Nayonika Eye Care Charitable Trust ವತಿಯಿಂದ ಅಯೋಧ್ಯೆಯಲ್ಲಿ ಸಾಧು ಸಂತರು ಮತ್ತು ಅಯೋಧ್ಯೆಯ ಕಾರ್ಯಕರ್ತರಿಗೆ ಉಚಿತ ನೇತ್ರ ತಪಾಸಣೆ ಶಿಬಿರ ನಡೆಸಲಾಯಿತು. ಶಿಬಿರದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಜನರು ಈ ಶಿಬಿರದ ಪ್ರಯೋಜನವನ್ನ ಪಡ್ಕೊಂಡ್ರು. ಇನ್ನು ಇದೇ ವೇಳೆ ಅಗತ್ಯವಿದ್ದಂಥ ಇನ್ನೂರು ಮಂದಿಗೆ ಕನ್ನಡಕಗಳು, ನೂರ ಐವತ್ತು ಜನರಿಗೆ ಕಣ್ಣಿನ ಔಷಧಗಳನ್ನು ವಿತರಿಸಲಾಯಿತು ಮತ್ತು ಐವತ್ತೈದು ಜನರಿಗೆ ಕಣ್ಣಿನ ಪರೀಕ್ಷೆ ಬಳಿಕ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳಲು ಸೂಚಿಸಲಾಯಿತು. ಇನ್ನು ಇದೇ ವೇಳೆ ಅಯೋಧ್ಯೆಯ ಆಧ್ಯಾತ್ಮಿಕ ಗುರುಗಳು ರಂಗಮಹಲ್ ಪೀಠಾಧೀಶ್ವರಾದ ಸಂತ ರಾಮಚರಣ್ ದಾಸ್, ಮಹಂತ ಪರಶುರಾಮ್ ದಾಸ್, ಆಚಾರ್ಯ ಚಂದ್ರಾಂಶು ಮಹಾರಾಜ್ ಸಹಕಾರವನ್ನ ಕೊಟ್ಟರು.
ಬೆಂಗಳೂರಿನ ಅಳ್ಳಾಲಸಂದ್ರ ಕೆರೆಯ ಪಾರ್ಕ್ ಯಲಹಂಕದ ಅತ್ಯಂತ ಪ್ರಸಿದ್ಧ ಹಾಗೂ ವಿಶಾಲವಾದ ಪಾರ್ಕ್ ಆಗಿದೆ. ಇಲ್ಲಿಗೆ ನಿತ್ಯ ಸಾವಿರಾರು ಜನರು ವಾಕಿಂಗ್ಗೆ ಬರ್ತಾರೆ. ಆದರೆ ಇಲ್ಲಿರುವಂತಹ ಶೌಚಾಲಯ ಐದಾರು ವರ್ಷಗಳಿಂದ ಪಾಳು ಬಿದ್ದಿದ್ದು ಸಾರ್ವಜನಿಕರು ಶೌಚಾಲಯಕ್ಕೆ ಪರದಾಡುವಂತಾಗಿದೆ. ವರ್ಷದ ಹಿಂದೆಯಷ್ಟೇ ಪಾರ್ಕ್ ಅಭಿವೃದ್ಧಿ ಕಾರ್ಯ ಕೈಗೊಂಡಿದ್ದ ಬಿಬಿಎಂಪಿ ಹಾಳಾಗಿರುವ ಶೌಚಾಲಯ ದುರಸ್ತಿ ಮಾಡುವುದನ್ನೇ ಮರೆತು ಬಿಟ್ಟಿದೆ. ಸುತ್ತಲೂ ಗಿಡ ಗಂಟೆಗಳು ಬೆಳೆದಿವೆ. ಆದಷ್ಟು ಬೇಗ ದುರಸ್ತಿ ಮಾಡಿಸಿ ಅಂತ ಸಾರ್ವಜನಿಕರು ಅಳಲನ್ನ ತೋಡ್ಕೊಂಡಿದ್ದಾರೆ.